ಸೂಫಿ ಶರಣರು ನಿಡುಗೋಳಿಯವರು ಕೂಡ ಈಗ ಕಾರ್ಯಕ್ರಮ ಕುರಿತು ನಾಲ್ಕು ಮಾತು ಬೇಗನೆ ಮುಗಿಸ್ಬೇಕಂತ ಹೇಳಿ ತಿಳ್ಕೊತೇನೆ.
ಆಗಲೇ ಟೈಮ್ ಕೊಟ್ಬಿಟ್ರೆ ನಮಗೆ ಬೇಗ ಮುಗಿಸ್ಬೇಕಂತ ಹೇಳಿ ಎರಡು ಮಾತಿನಾಗ ಈ ಕಾರ್ಯಕ್ರಮದ ವಿವರವನ್ನ, ಈ ಕಾರ್ಯಕ್ರಮಕ್ಕೆ ನಮ್ಮ ದಸ್ತಗೀರ್ ಗುರುಗಳು ಕೊಟ್ಟಿರ್ತಕ್ಕಂಥ ಶ್ರಮ ಮತ್ತೆ ಈ ಒಂದು ಖಾನಕ, ಈ ಒಂದು ಮಠ ಇದನ್ನ ಸ್ಥಾಪನೆ ಮಾಡಲಿಕ್ಕೆ ಅವರು ಕೊಟ್ಟ ಶ್ರಮ, ಅವರು ಬಹುಕಾಲದಿಂದಲೂ ಈ ಒಂದು ಸಂದರ್ಭವನ್ನ, ಯಾಕಂದ್ರೆ ಸಕಲ ಗುರು ಪರಂಪರೆಯವರನ್ನ ಸೇರಿಸಲಿಕ್ಕೆ ಅವರು ಕೊಡ ಅವರು ಕೊಟ್ಟ ಶ್ರಮ ಅಂತಹ ಅಂತಿಂತಹದ್ದಲ್ಲ. ಅದಕ್ಕಾಗಿ ಅವರನ್ನ ನಾವು ಸೂಫಿಗಳನ್ನ, ಶರಣರನ್ನ ಎಲ್ಲರನ್ನೂ ಕರೆಸಿ ಈ ಒಂದು ಬಹುತ್ವದ ಕಾರ್ಯಕ್ರಮ, ಈ ಒಂದು ಬಹುತ್ವದ ಕಾರ್ಯಕ್ರಮವನ್ನ ಏರ್ಪಡಿಸಿ ಎಲ್ಲ ಸಮುದಾಯದ ಮಹಾಜನತೆಯನ್ನ ಕರೆಸಿ ಈ ಒಂದು ಕಾನಕ, ಕಾನಕ ಅಂದ್ರೇನು? ಮಠ ಅಂತ. ಒಂದು ಕೈಗೆ ನಾವು ನೋಡ್ತೀವಲ್ಲ ದರ್ಗಾಗಳು, ಒಂದು ಕಾಲದ ಮಠಗಳು ಅಂತ ಆಗಿದ್ವು. ಕಾನಕ ಅಂದ್ರೆ ದರ್ಗಾ, ಕಾನಕ ಅಂತಂದ್ರೆ ಉರ್ದುನೊಳಗ ಕಾನಕ ಅಂತಾರ, ಕನ್ನಡದೊಳಗ ಮಠ, ಸಂಸ್ಕೃತದೊಳಗ ಮಠ ಅಂತ ಕರೀತಾರೆ. ಅಲ್ಲಿ ಏನಾಗ್ತಾ ಇರ್ತದಪ್ಪ ಅಂತಂದ್ರ ಮುಖ್ಯವಾಗಿ ಬಹುಕಾಲದಿಂದಲೂ ಕಾನಕ ಆಗಲಿ ಮಠಗಳಾಗಲಿ ಐದು ತತ್ವಗಳನ್ನ ಆಧರಿಸಿ ಅವು ಮುಂದುವರಿಸಿಕೊಂಡು ತಮ್ಮ ವಿಚಾರಧಾರೆಗಳನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ವು. ಏನು ಐದು ತತ್ವಗಳು ಬಂದ್ರ ಅನ್ನ, ಅರಿವು, ಅಕ್ಷರ, ಆಶ್ರಯ, ಇವುಗಳನ್ನ ಔಷಧ, ಇವುಗಳನ್ನ ಜನರಿಗೆ ತಲುಪಿಸಲಿಕ್ಕೆ, ಜನರನ್ನ, ಜನರ ಆರೋಗ್ಯ, ಜನರ ಸಮುದಾಯಗಳ, ಜನರ ಒಂದು ಅರಿವು, ಆಶ್ರಯ, ಇವುಗಳನ್ನ ಇಟ್ಕೊಂಡು ಅವರು ಮಠಗಳಾಗ್ಲಿ ದರ್ಗಾಗಳಾಗ್ಲಿ ನಡ್ಕೊಂಡು ಹೋಗ್ತಾ ಇರ್ತವೆ. ಆದ್ರೆ ನಮ್ಮ ಪರಂಪರೆಗಳು, ವಿಶೇಷವಾಗಿ ನಮ್ಮ ಅಲಾವಿ, ನಮ್ಮ ನಮ್ಮ ಪೀರರು, ನಮ್ಮ ಗುರುಗಳು ಹೇಳಿದ್ರು, ಅಲಾವಿ ಪರಂಪರೆಯ ಈಗ ಈಗೇನು muharram ಬರ್ತಾ ಇದೆ, ಅಲಾವಿ ಪರಂಪರೆಯ ಕುದುರೆಕಾರರು ಅಲಂಬರ್ತಾರಗಳೇನಿದ್ದಾರೆ, ದೇವರು ಬಂದಾಗ ಮಾತ್ರ ನೀವು ಪ್ರತಿಕ್ರಿಯಿಸಿ, ಇಲ್ಲ ಅಂದ್ರ ಸುಮ್ ಸುಮ್ಮನೆ ಪ್ರತಿಕ್ರಿಯಿಸಿ ಅಪಹಾಸ್ಯಕ್ಕೀಡಾಗಬಾರ್ದು ಅಂತ ಅವ್ರು ಹೇಳಿದ್ದು ಸತ್ಯ. ಅವ್ರ ಮಾರ್ಗದರ್ಶನ ನಮ್ಮೆಲ್ಲರಿಗೂ ಬೇಕು. ಯಾಕಂದ್ರ ಅವ್ರು ಹೇಳಿದ್ದು ಸಂಪೂರ್ಣ ಸತ್ಯ ಆಗಿರ್ತಕ್ಕಂಥದ್ದು. ಯಾಕಂದ್ರ ನಾವೊಂದರ ಮನಿ ಮೂರ್ತಿ ಹೊತ್ತ ಕತ್ತೆಗಳು ಇದ್ದಾಗ ಏನಿದೀವಿ ನಾವು ಅಲಂಬರ್ದಾರಗಳು, ಕುದುರೆಕಾರರುಗಳೇನಿದೀವಿ, ಟೋಟಲಿ ಮೈ ಮೇಲೆ ಬರ್ತಕ್ಕಂಥ ದೇವರು, ದೇವ್ರ ಮೈ ಮೇಲೆ ಬರ್ತಕ್ಕಂಥ ಏನಿದೀವಲ್ಲ, ಮೂರ್ತಿ ಹೊತ್ತ ಕತ್ತೆಗಳಿದ್ದಾಗ ಹೆಂಗಪ್ಪ ಅಂತಂದ್ರ ಒಂದು ಕತ್ತಿ ಜನರು ಎಲ್ಲರೂ ಅದನ್ನ ನೋಡಿ ನಮಸ್ಕಾರ ಮಾಡೋದು, ಅದು ಹತ್ರ ಬಂದ ತಕ್ಷಣ ದೂರ ಸರಿದು ದೂರದಿಂದ ನಮಸ್ಕಾರ ಮಾಡೋದು ಎಲ್ಲ ಮಾಡ್ತಾ ಇದ್ರಂತೆ. ಹಿಂಗ ಮಾಡ್ತಾ ಇರಬೇಕಾದ್ರ ಕತ್ತೆಗೆ ಒಂದ್ ನಮೂನಿ ಅಹಂಕಾರ, ಗರ್ವ ಬಂದ್ಬಿಡ್ತಂತ. ಓಹೋ, ಜನರೆಲ್ಲರೂ ನನ್ನ ನೋಡಿ ಹೆದರಕತ್ತಾರ, ನನ್ನ ನೋಡಿ ಭಯ ಪಡಕತ್ತಾರ, ನನ್ಗ ನಮಸ್ಕಾರ ಮಾಡ್ಲಿಕತ್ತಾರ ಅಂತಂದ್ರ ನಾನು ಅವ್ರಿಗಿಂತ ಶ್ರೇಷ್ಠ ಆದೀನಿ, ಎಲ್ಲಾ ಪ್ರಾಣಿ ಪಕ್ಷಿಗಳಿಂದ ಶ್ರೇಷ್ಠ ಆದೀನಿ, ಅದಕ್ಕೆ ನನಗೆ ನಮಸ್ಕಾರ ಮಾಡಕತ್ತಾರ ಅಂತೇಳಿ ತಿಳ್ಕೊಂತ ಗರ್ವದಿಂದ ಅಹಂಕಾರದಿಂದ ಮೆರೆಯಕತ್ಬಿಡ್ತಂತ. ಹಿಂಗಾದಾಗ ಒಂದು ದಿವಸ ಅದಕ್ಕ ಬೆನ್ನಿನ ಮ್ಯಾಲಿರ್ತಕ್ಕಂಥ ಮೂರ್ತಿ ನೆನಪಿಗೆ ಬಂತಂತ. ಅಲ್ಲ, ಜನರೆಲ್ಲ ನನಗೆ ಗೌರವ ಕೊಡಕತ್ತಾರ, ಈ ದೇವ್ರ ಮೂರ್ತಿ ಬೆನ್ನಿನ ಮ್ಯಾಲ ಇಟ್ಕೊಂಡು ನಾನೇನ್ ಮಾಡ್ಲಿ ಅಂತೇಳಿ ಆ ಕತ್ತೇನು ಮಾಡ್ದಂತ, ಇದ್ದಕ್ಕಿದ್ದ ಹಂಗ ಬೆನ್ನಿನ ಮ್ಯಾಗಿರ್ತಕ್ಕಂಥ ಮೂರ್ತಿಯನ್ನ ಕೆಳಗ್ ಬಿಸಾಕ್ಬಿಡುತ್ತೆ. ಕೆಳಗ ಬಿಸಾಕಿದ್ದೆ ತಡ ಆ ಕತ್ತಿನ ಯಾರೂ ಹತ್ರ ಬಿಟ್ಕೊಳ್ಳಲ್ಲ, ಕಂಡೋರೆಲ್ಲ ಕಂಡೋರೆಲ್ಲ ಕಲ್ ತಗೊಂಡು ಹೊಡೆಯಕ್ ಶುರು ಮಾಡಿಬಿಟ್ರಂತ. ಅದಕ್ಕಾಗಿ ಪ್ರೀತಿಯ ಜನರೇ, ದಯಮಾಡಿ ಹೇಳ್ತಾನೆ, ನಿಮಗ ಜನರು ಗೌರವ ಕೊಡಕತ್ತಾರಪ್ಪ ಅಂತಂದ್ರ, ಜನರು ಗೌರವ ಕೊಡಕತ್ತಾರಪ್ಪ ಅಂದ್ರ ಆ ಹಸನ್ ಹುಸೇನರ ಸೇವೆ ಮಾಡ್ತಾ ಇದ್ದೀರಿ, ಅವರನ್ನ ಹೊತ್ತು ಮೆರೆಸ್ತಾ ಇದ್ದೀರಿ. ಅವ್ರ ಮೈಮ್ಯಾಗ ಬರ್ತಾರೋ ಬಿಡ್ತಾರೋ ಅದು ಎರಡನೇ ಮಾತು, ಆದ್ರೆ ಅವ್ರನ್ನ ಸೇವೆ ಮಾಡ್ತಾ ಇದ್ದೀರಿ, ವರ್ಷಕ್ಕೊಂದ್ಸಲ ಅವ್ರ ಹೆಸರನ್ನ ಉಡಿ ಕಟ್ತೀರಿ ಅಂತೇಳಿ ನಿಮ್ಗೆ ಗೌರವ ಕೊಡಕತ್ತಾರ. ಅದಕ್ಕಾಗಿ ಆ ಕೊಟ್ಟಿರ್ತಕ್ಕಂಥ ಗೌರವವನ್ನ ಅವ್ರಿಗ ಅವ್ರ ಮೇಲೆ ದೈವ ಭಕ್ತಿಯಿಂದ ನಮಗೆ ಕೊಡ್ತಕ್ಕಂಥ ಗೌರವವನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕಾಗೈತಿ. ಅದಕ್ಕಾಗಿ ನಾವು ಅತ್ಯಂತ ಬಹಳ ಚಿಂತನೆಯಿಂದ ಜನರಿಗೆ ಮಾರ್ಗದರ್ಶನ ಮಾಡಬೇಕಾಗುತ್ತಾ. ಓಸಿ, ಇಸ್ಪೀಟು, ಮಟ್ಕ ಏನಿದಾವಲ್ಲ ಜೂಜು ದಂಧೆಗಳನ್ನ ನಾವು ಯಾವತ್ತಿಗೂ ಜನರಿಗೆ ಪ್ರೋತ್ಸಾಹಿಸಬಾರ್ದು. ಯಾಕಂದ್ರೆ ನಾನು ಆಗಲೇ ಹೇಳಿದೆ, ಒಂದು ಕಾಲದ ಮಠಗಳಾಗ್ಲಿ ದರ್ಗಾಗಳಾಗ್ಲಿ ಎಲ್ಲವೂ ಅನ್ನ, ಅರಿವು, ಆಶ್ರಯ, ಔಷಧ, ಆರೋಗ್ಯ ಇವುಗಳ ಇವುಗಳನ್ನ ಜನರಿಗೆ ತಲುಪಿಸ್ತಾ ಇದ್ವು. ಅಂತ ಕೆಲಸವನ್ನ ನಾವುಗಳು ಕೂಡ ಮಾಡಬೇಕಾಗಿತ್ತಿ. ಎಷ್ಟೋ ಜನರು ಕುದುರೆಗಾರರ ಬಳಿ, ಹಜರತ್ಗಳ ಬಳಿ ಬರ್ತಾರ, ಅವರಿಗೆ ಅನ್ಯ ಮಾರ್ಗವನ್ನ ತೋರಿಸದೆ ಅನ್ಯ ಮಾರ್ಗದ ಕಡೆಗೆ ಪ್ರೋತ್ಸಾಹ ಮಾಡದ ನಾವೇನ್ ಮಾಡ್ಬೇಕು ಅತ್ಯಂತ, ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಮಕ್ಕಳು ಅತಿ ಕಡಿಮೆ ಮಾರ್ಕ್ಸ್ ಗಳನ್ನ ತೆಗಿತಾ ಇದ್ದಾರೆ, ಪರ್ಸೆಂಟೇಜ್ ಕಡಿಮೆ ಬರ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಈ ಸಲ ನಮ್ಮ ಮಕ್ಕಳು ಯಾದಗಿರಿ, ಗುಲ್ಬರ್ಗ, ನಮ್ಮ ರಾಯಚೂರು ಈ ಕಡೆ ಭಾಗಗಳು ಪ್ರತಿ ವರ್ಷನೂ ಕೂಡ ಕಡಿಮೆ ಮಟ್ಟದ ಅಂಕಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ಅದರ ಕಡೆ ನಾವು ಅಕ್ಷರದ ಕಡೆಗೆ, ಅರಿವಿನ ಕಡೆಗೆ ನಾವು ಹೆಚ್ಚು ಪ್ರೋತ್ಸಾಹವನ್ನು ಕೊಡುವುದರ ಮೂಲಕ ನಾವು ಕೂಡ ಅಕ್ಷರವಂತರು, ನಾವು ಕೂಡ ಅರಿವಿರ್ತಕ್ಕಂಥವರು ಅಂತ ಹೇಳಿ ಭಾವೈಕ್ಯತೆ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಭಾವೈಕ್ಯತೆ ಹೆಸರಾಗೈತಿ. ಅಷ್ಟೇ ಪ್ರಮಾಣದಲ್ಲಿ ನಾವು ಕೂಡ ಜಗತ್ತಿಗೆ ಬುದ್ಧಿವಂತರು. ಯಾಕಂದ್ರ ಒಂದು ಕಾಲಘಟ್ಟದಲ್ಲಿ ಇಡೀ ಜಗತ್ತಿಗೆ ಇಡೀ ಜಗತ್ತಿಗೆ ದಕ್ಷಿಣ ಕರ್ನಾಟಕ ಅಲ್ಲ, ಬೇರೆ ಎಲ್ಲ ಜಗತ್ತಿಗೆ ಜ್ಞಾನವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಉತ್ತರ ಕರ್ನಾಟಕ ಇದು, ಕಲ್ಯಾಣ ಕರ್ನಾಟಕ ಏನು ಭಾಗ ಐತಿದು, ಇಡೀ ನಾಡಿಗೆ ಇಡೀ ನಾಡಿಗೆ ಜ್ಞಾನವನ್ನ, ಇದರ ಇತಿಹಾಸ ನೋಡಿದ್ರ ಇಲ್ಲಿಂದ ಹೋಗಿರ್ತಕ್ಕಂಥದ್ದು ಬೇರೆ ಬೇರೆ ಕಡೆಗೆ ಇತಿಹಾಸಗಳು, ನಮ್ಮ ವಿಜಯನಗರ ಸಾಮ್ರಾಜ್ಯ ಆಗಿರ್ಲಿ, ಸುಲ್ತಾನರ ಸಾಮ್ರಾಜ್ಯ ಆಗಿರ್ಲಿ, ಅವರೆಲ್ಲರೂ ಇಲ್ಲಿಂದ ಜ್ಞಾನವನ್ನ ಪಸರಿಸಿದಾರ. ಅಂತಂತ ಜ್ಞಾನ, ಯಾಕಂದ್ರೆ ಕಲ್ಯಾಣ ಕ್ರಾಂತಿ ನಡೆದಿರ್ತಕ್ಕಂಥ ಸ್ಥಳ ನಮ್ದು. ಇಲ್ಲಿ ಅಂತಹ ಒಂದು ನೆಲದ ಶರಣರ ನೆಲದಲ್ಲಿ ನಾವು ನಮ್ಮ ಅರಿವು, ನಮ್ಮ ಭಕ್ತಿ, ನಮ್ಮ ಭಾವೈಕ್ಯತೆ, ನಮ್ಮ ಸಹಿಷ್ಣುತೆ, ನಮ್ಮ ಸಹೋದರತೆ ಇವೆಲ್ಲವನ್ನು ಎತ್ತಿಡಬೇಕಾಗೈತಿ. ಅದಕ್ಕಾಗಿ ನಾವೆಲ್ಲರೂ ಶರಣರ ಮಾರ್ಗದಲ್ಲಿ, ಗುರುಗಳ ಮಾರ್ಗದಲ್ಲಿ, ಹಿರಿಯರ ಮಾರ್ಗದಲ್ಲಿ ನಡಿಬೇಕಾಗೈತಿ. ಅದಕ್ಕ ನಾವೆಲ್ಲರೂ ಅತ್ಯಂತ, ಯಾಕಂದ್ರ ಆ ಸರ್ವಜ್ಞ ಮಾತಾಡ್ತಾನ ಏನಪ್ಪಾ ಅಂತಂದ್ರ, ನಾವು ಇನ್ನೊಬ್ಬರಿಗೆ ಕೇಡು ಬಯಸದ ಹೇಳಿ ಬಯಸ್ರೆ ನಮಗೆ ಭಗವಂತ ಕೇಡ ಬಯಸ್ತಾನಂತ. ನಾವು ಇನ್ನೊಬ್ರಿಗೆ ಕೇಡ ಬಯಸಿದ್ರೆ ಭಗವಂತ ನಮಗೆ ಕೇಡ ಬಯಸ್ತಾನಂತ. ಅದಕ್ಕ ಯಾವುದೇ ಕಾರಣಕ್ಕೂ ನಾವು ಅನ್ಯ ಮಾರ್ಗವನ್ನ ಪ್ರೋತ್ಸಾಹ ಮಾಡದ, ಶಿಷ್ಟ ಮಾರ್ಗವನ್ನ ಪ್ರೋತ್ಸಾಹ ಮಾಡ್ತಾ ನಮ್ಮ ಜನರಿಗೆ ಉತ್ಸಾಹವನ್ನ, ಭಾವೈಕ್ಯತೆಯನ್ನ, ಅರಿವನ್ನ ತುಂಬಾ ನಾವು ನಡೆಯೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಎಲ್ಲರಿಗೂ ಪ್ರೀತಿಯ ಶರಣ ಶರಣಾರ್ಥಿಗಳು.